ಆತ್ಮೀಯ ರೈತ ಬಾಂಧವರೇ, ಎಲ್ಲರಿಗೂ ಸಹ ನಿಮ್ಮ ಪ್ರೀತಿಯ ಕೃಷಿ ಸಹಾಯಕ Sandeep ಮಾಡುವಂತಹ ನಮಸ್ಕಾರಗಳು. ಇವತ್ತು ನಾವು ಅಡಿಕೆ ಬೆಳೆಯಲ್ಲಿ ಪೋಷಕಾಂಶಗಳ ನಿರ್ವಹಣೆಯ ಕುರಿತು ಮಾತನಾಡ್ತಾ ಇದ್ದೇವೆ. ಇಲ್ಲಿ ನಾವು ಎರಡು ರೀತಿಯಾದಂತಹ ಪೋಷಕಾಂಶಗಳ ನಿರ್ವಹಣೆಯನ್ನ ಮಾತಾಡ್ತಾ ಇದ್ದೀವಿ. ಒಂದು, ನೀವೇನಾದ್ರೂ ಸಂಪೂರ್ಣವಾಗಿ ಮಣ್ಣಿಗೆ ಹಾಕ್ತಾ ಇದ್ರಿ ಅಂತ ಹೇಳಿದ್ರೆ, ಅಂದ್ರೆ ಕಾಳುಗೊಬ್ಬರಗಳನ್ನು ಹಾಕ್ತಾ ಇದ್ದೀರಾ ಅಂತ ಹೇಳಿದ್ರೆ ಅವುಗಳನ್ನ ಹೇಗೆ ಕೊಡಬೇಕು ಅನ್ನುವಂಥದ್ದು ನಾನು ಆಲ್ರೆಡಿ ಹಿಂದಿನ ಒಂದು ವಿಡಿಯೋದಲ್ಲಿ ಮಾಡಿದ್ದೇನೆ. ಈ ಒಂದು ವಿಡಿಯೋದಲ್ಲಿ ಪ್ರಮುಖವಾಗಿ ವಾಟರ್ ಸಾಲ್ಯುಬಲ್ ಫರ್ಟಿಲೈಸರ್ಸ್ ಅನ್ನ ಯಾವ ಯಾವ ಹಂತದಲ್ಲಿ ಎಷ್ಟೆಷ್ಟು ಪ್ರಮಾಣದಲ್ಲಿ ಕೊಡಬೇಕು, ಹಾಗೇನೆ ಓಕೆ ವಾಟರ್ ಸಾಲ್ಯುಬಲ್ ಜೊತೆನಲ್ಲಿ ಇಂಟಿಗ್ರೇಟೆಡ್ nutrient management ಅಂದ್ರೆ ಅದ್ರ ಜೊತೆನಲ್ಲಿ ನಾವು ಕಾಳು ಗೊಬ್ಬರಗಳನ್ನು ಕೊಡೋದಾದ್ರೆ ಯಾವ ರೀತಿಯಾಗಿ ಕೊಡಬೇಕು. ನೀವು ಉತ್ತಮವಾದಂತಹ ಅಡಿಕೆ ಇಳುವರಿಯನ್ನು ತೆಗಿಬೇಕು ಅಂತ ಹೇಳಿದ್ರೆ ಇದ್ರ ಮೇಲೆ ಕರೆಕ್ಟಾಗಿ ಫೋಕಸ್ ಮಾಡ್ಬೇಕಾಗುತ್ತೆ. ಯಾಕೆ ಅಂತ ಹೇಳಿದ್ರೆ ಇವಾಗೆಲ್ಲ ಮಿಸ್ಲೀಡಿಂಗ್ ಮಾಡುವಂತಹ ಕೆಲವೊಂದಿಷ್ಟು ಕಂಪನಿಗಳು ಜಾಸ್ತಿ ಆಗಿದೆ. ನಿಮಗೂ ಗೊತ್ತಿರ್ಬೋದು, ಎರಡು ಲೀಟರ್ ಹಾಕ್ಬಿಡಿ ಇಪ್ಪತ್ತು ಕೆಜಿ ಅಡಿಕೆ ಬರುತ್ತೆ, ಮೂವತ್ತು ಕೆಜಿ ಅಡಿಕೆ ಬರುತ್ತೆ, ಐವತ್ತು ಕೆಜಿ ಅಡಿಕೆ ಬರುತ್ತೆ ಒಂದು ಗಿಡಕ್ಕೆ. ಆ ತರಹದ ಕಂಪನಿಗಳು ಜಾಸ್ತಿ ಆಗಿದೆ. ಅವರಿಂದ ಸ್ವಲ್ಪ ಏನ್ ಮಾಡಿ ಬಚಾವಾಗಿ ಇರುವಂಥದ್ದನ್ನ ಪ್ರಯತ್ನ ಮಾಡಿ. ಓಕೆ, ಈ ಒಂದು ವಿಡಿಯೋದಲ್ಲಿ ನಿಮ್ಗೆ ಸಂಪೂರ್ಣವಾಗಿ ಅಡಿಕೆ ಬೆಳೆನಲ್ಲಿ ಯಾವ್ಯಾವ ಗೊಬ್ಬರ ಯಾವ್ಯಾವ ತಿಂಗಳಲ್ಲಿ ಕೊಡಬೇಕು, ಯಾಕೆ ಕೊಡಬೇಕು ಅದನ್ನ ಅರ್ಥ ಮಾಡ್ಕೊಂಡು ಮಾಡೋಣ. ಯಾಕಂತ ಹೇಳಿದ್ರೆ ಇವತ್ತು ನಾವು ಬ್ಲೈಂಡ್ ಆಗಿ ಕೃಷಿಯನ್ನ ಮಾಡ್ತೀವಿ ಅಂತ ಹೇಳಿದ್ರೆ ಯಾವುದೇ ರೀತಿಯಾದಂಥ ಆದಾಯವನ್ನು ಗಳಿಸ್ಕೊಳ್ಳಿಕ್ಕೆ ಸಾಧ್ಯತೆ ಇಲ್ಲ. ಸಮಯವನ್ನು ವ್ಯರ್ಥ ಮಾಡೋದು ಬೇಡ, ವೇಗವಾಗಿ ನಮ್ಮ ಈ ಒಂದು ಕಾನ್ಸೆಪ್ಟ್ಗೆ ಎಂಟರ್ ಆಗೋಣ. ಎಲ್ಲರಿಗೂ ಕೂಡ ಮತ್ತೊಮ್ಮೆ Farmer First YouTube ಚಾನಲ್ಗೆ ಸ್ವಾಗತ. ಎಸ್, ನೀವಿಲ್ಲಿ ನೋಡ್ತಾ ಇರ್ಬೋದು, ಇಲ್ಲೇನ್ ನೋಡ್ತಾ ಇದ್ದೀರಾ, ಇದು ಬಂದು ಫರ್ಟಿಗೇಷನ್ ಶೆಡ್ಯೂಲ್. ಹೌದಾ? ಫರ್ಟಿಗೇಷನ್ ಶೆಡ್ಯೂಲ್ ಅಂತ ಹೇಳಿದ್ರೆ ಒಂದು ವರ್ಷದಲ್ಲಿ ಒಂದು ಬೆಳೆಗೆ ಎಷ್ಟು ಪ್ರಮಾಣದ ಗೊಬ್ಬರವನ್ನ ಯಾವ್ಯಾವ ಗೊಬ್ಬರಗಳನ್ನ ಕೊಡಬೇಕು ಅನ್ನುವಂಥದ್ದು ಇದರಲ್ಲಿ ನಿಮ್ಗೆ ಕಾಣಿಸ್ತಾ ಇದೆ. ಮೊದಲನೇದಾಗಿ ನೀವೇನಾದ್ರೂ ನೋಡ್ತಾ ಇದ್ರೆ ಐದು ವರ್ಷದ ಮೇಲ್ಪಟ್ಟಂತ ಗಿಡಗಳಿಗೆ ಫಸ್ಟ್ ಸ್ಟ್ರೆಸ್ ಅನ್ನು ಕೊಟ್ಟಿದ್ದೀನಿ. ಯಾಕಂತ ಹೇಳಿದ್ರೆ ಫಲವನ್ನ ಕೊಡ್ತಾ ಇರ್ತಕ್ಕಂಥ ಮರಗಳಾಗಿರ್ತವೆ. ಈ ಒಂದು ಮರಗಳಲ್ಲಿ ನಾವು ಯಾವುದೇ ರೀತಿಯಾದಂಥ ಚಾನ್ಸ್ ಅನ್ನು ತಗೋ ತಗೊಳ್ಬಾರ್ದು. ಹೌದಾ? ಯಾವ್ಯಾವ ಗೊಬ್ಬರಗಳನ್ನ ಎಷ್ಟೆಷ್ಟು ಕೊಡಬೇಕು ಮಂತ್ ವೈಸ್ ಕೊಟ್ಟಿದ್ದೀನಿ. ಫಸ್ಟ್ ನಾನು ಹಂತ ಹಂತವಾಗಿ ನಮಗೆ ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತೇನೆ. ಯಾಕಂತ ಹೇಳಿದ್ರೆ ತಿಂಗಳು ವೈಸ್ ಹಾಕ್ತೀರಾ ಅಂತ ಹೇಳಿದ್ರೆ ಕೆಲವೊಮ್ಮೆ ಕನ್ಫ್ಯೂಷನ್ ಆಗ್ಬೋದು. ಅದಕ್ಕೆ ಮೊದಲನೇದಾಗಿ ಮುಂಗಾರಿಂದ ಪ್ರಾರಂಭ ಮಾಡೋಣ, ಜೂನ್ ತಿಂಗಳಿಂದ. ಹೌದಾ? ಜೂನ್ ತಿಂಗಳಲ್ಲಿ ಮಳೆಗಳು ಪ್ರಾರಂಭ ಆಗುತ್ತೆ. ಈ ಒಂದು ಸಂದರ್ಭದಲ್ಲಿ ನಾವು ಏನೇ ಗೊಬ್ಬರಗಳನ್ನು ಕೊಟ್ಟರು ಕೂಡ ಕೆಲವೊಮ್ಮೆ ಪ್ರಾರಂಭದ ಹಂತದಲ್ಲಿ ಕ್ವಿಕ್ ಆಗಿ ತಗೊಳ್ಳುವಂತ ಶಕ್ತಿ ಇರುತ್ತೆ ಗಿಡಕ್ಕೆ. ಆದರೆ ದಿನಗಳು ಕಳೆದಂತೆ ಮಳೆಗಳು ಹೆಚ್ಚಾಗ್ತಾ ಹೋದಂತೆ ಪೋಷಕಾಂಶಗಳು ಏನಾಗ್ತಾ ಹೋಗುತ್ತೆ, ಕೆಲವೊಮ್ಮೆ ಲೀಚ್ ಔಟ್ ಆಗ್ತಾ ಹೋಗುತ್ತೆ ಅಥವಾ ಲಾಸ್ ಆಗೋದನ್ನ ಜಾಸ್ತಿ ನೋಡ್ತಾ ಹೋಗ್ತೀವಿ. ಹಾಗೇನೆ ಕೆಲವೊಮ್ಮೆ ಬೇರುಗಳ ಹತ್ರ ನೀರು ಯಾವಾಗ ಶೇಖರಣೆ ಆಗಿರ್ತದೆ, ಪ್ಲಾಂಟ್ಗಳ ಸ್ಟ್ರೆಸ್ಸಿಗೆ ಹೋಗಿರುತ್ತೆ, ಆ ಒಂದು ಸಂದರ್ಭದಲ್ಲಿ ಆ ಒಂದು ಗೊಬ್ಬರಗಳನ್ನು ಹೀರ್ಕೊಳ್ಳುವಂತ ಪ್ರಮಾಣ ಕೂಡ ಕಡಿಮೆ ಆಗಿರುತ್ತೆ. ಅದಕ್ಕೆ ಈ ಒಂದು ಹಂತದಲ್ಲಿ ನಾವೇನ್ ಮಾಡ್ಬೇಕಾಗತ್ತೆ, ಸ್ವಲ್ಪ ಜಾಸ್ತಿ ಪೋಷಕಾಂಶಗಳನ್ನ ಕೊಡುವಂತದ್ದನ್ನ ಪ್ರಿಫರ್ ಮಾಡ್ತೀವಿ, ಹೌದಾ? ಹಾಗಾದ್ರೆ ವಾಟರ್ ಸಾಲ್ಯುಬಲ್ ಯಾವ್ದು ಕೊಡ್ಬೋದು ಸರ್ ಅಂತ ಹೇಳಿದ್ರೆ ನೀವು ಇಲ್ಲಿ ನೋಡ್ತಾ ಇರ್ಬೋದು, ಜೂನ್ ತಿಂಗಳಲ್ಲಿ ಪ್ರಮುಖವಾಗಿ ಈಗ ಏನ್ ಜೂನ್ ತಿಂಗಳಲ್ಲಿದೆ ಅಲ್ಲಿ ಒಂದು ಎಕರೆಗೆ ಒಂದ್ ಸೈಕಲ್ಗೆ ಹದಿನೈದು ಕೆಜಿ ನೈಂಟಿನಾಲು ಪ್ಲಸ್ ಎರಡು ಕೆಜಿ ಅಷ್ಟು ಜಿಂಕ್ ಸಲ್ಫೇಟು. ಒಂದು ಸೈಕಲ್ ಅಂತ ಹೇಳಿದ್ರೆ ಇದನ್ನ ನೀವು ಎರಡು ಭಾಗನಾದ್ರೂ ಸ್ಪ್ಲಿಟ್ ಮಾಡ್ಕೊಳ್ಳಿ ಅಥವಾ ನಾಲ್ಕು ಭಾಗನಾದ್ರೂ ಸ್ಪ್ಲಿಟ್ ಮಾಡ್ಕೊಳ್ಳಿ. ಹದಿನೈದು ದಿನಕ್ಕೊಮ್ಮೆ ಕೊಡೋದಾದ್ರೆ ಹದಿನೈದು ಹದಿನೈದು ಕೆಜಿ ನೈಂಟಿನಾಲು ಅಂತದನ್ನ ಏಳುವರೆ ಕೆಜಿ ಪ್ರತಿ ಎಕರೆಗೆ ತಾವು ಕೊಡ್ತಾ ಹೋಗ್ಬೋದು. ಓಕೆ, ಹಾಗೆ ನೀವೇನಾದ್ರೂ ವಾರ ವಾರ ಕೊಡ್ತೀರಾ ಅಂತ ಹೇಳಿದ್ರೆ ಅದನ್ನ ಇನ್ನೆರಡು ಭಾಗ ಮಾಡ್ಕೊಳ್ಳಿ. ಆ ರೀತಿಯಾಗಿ ತಾವೇನ್ ಮಾಡ್ಬೇಕಾಗುತ್ತೆ, ಕೊಡ್ತಾ ಹೋಗ್ಬೇಕಾಗುತ್ತೆ. ಇನ್ನೊಂದೇನು ಅಂತ ಹೇಳಿದ್ರೆ ಬೆಳೆಗಳ ಸರ್ವತೋಮುಖ ಬೆಳವಣಿಗೆ ಆಗುವಂಥದ್ದು ಮಾನ್ಸೂನ್ ಪ್ರಾರಂಭ ಆದ ನಂತರನೇ. ಹಾಗಾಗಿ ಆ ಒಂದು ಹಂತದಲ್ಲಿ ನೈಟ್ರೋಜನ್ ಇರ್ಬೋದು, ಫಾಸ್ಫರಸ್ ಇರ್ಬೋದು, ಪೊಟ್ಯಾಶ್ ಇರ್ಬೋದು, ಹಾಗೇನೆ ಜಿಂಕ್ ನಂತಹ ಮೈಕ್ರೋನ್ಯೂಟ್ರಿಯೆಂಟ್ ಕೂಡ ಬೇಕಾಗುತ್ತೆ. ಈ ಒಂದು ಜಿಂಕ್ ಏನು ಕೆಲಸ ಮಾಡುತ್ತೆ ಅಂತ ಹೇಳಿದ್ರೆ ಪ್ರಮುಖವಾಗಿ ನೀವು ನೋಡಿರ್ಬೋದು, ಆಕ್ಸಿನ್ ಅಂತ ಕೇಳಿರ್ತೀರಾ, ಹೌದಾ? ಅಂದ್ರೆ ಗಿಡಗಳ ಬೆಳವಣಿಗೆಯನ್ನ ಮಾಡುವಲ್ಲಿ ಈ ಆಕ್ಸಿನ್ಗಳು ಪ್ರಮುಖ ಪಾತ್ರವನ್ನು ವಹಿಸ್ತವೆ. ಆ ಆಕ್ಸಿನ್ಗಳ ನಮ್ಮ ಒಂದು ಸಸ್ಯದ ದೇಹದಲ್ಲಿ ಉತ್ಪಾದನೆ ಆಗ್ಬೇಕು ಅಂತ ಹೇಳಿದ್ರೆ ಜಿಂಕ್ನ ಅವಶ್ಯಕತೆ ಇರ್ತದೆ. ಹಾಗೆ ಒಂದು ತಿಂಗಳ ಮುಂದೆ ಹೋದ್ರೆ ನಾವು, ಹೌದಾ, ನಮ್ಗೆ ಹೊಸ ಫ್ಲೆಶ್ಗಳು ಸ್ಟಾರ್ಟ್ ಆಗ್ತಾ ಹೋಗುತ್ತೆ ಜುಲೈ ತಿಂಗಳಲ್ಲಿ. ಆ ಒಂದು ಹಂತದಲ್ಲಿ ಟು ಸಮ್ ಎಕ್ಸ್ಟೆಂಟ್ ನಾವು ನ್ಯೂಟ್ರಿಯೆಂಟ್ ಅನ್ನ ಏನ್ ಮಾಡ್ಬೇಕಾಗತ್ತೆ, ರೆಗ್ಯುಲೇಟ್ ಮಾಡ್ಬೇಕಾಗತ್ತೆ. ಅಲ್ಲಿ ನಾವು ಹನ್ನೆರಡು ಕೆಜಿ ಯೂರಿಯಾ, ಹತ್ತು ಕೆಜಿ ಮ್ಯೂರೇಟ್ ಆಫ್ ಪೊಟ್ಯಾಶ್ ಮತ್ತೆ ಎರಡು ಕೆಜಿ ಅಷ್ಟು ಕ್ಯಾಲ್ಸಿಯಂ ನೈಟ್ರೇಟ್ ಅನ್ನ ನಾವೇನ್ ಮಾಡ್ಬೇಕಾಗತ್ತೆ, ಕೊಡ್ಬೇಕಾಗತ್ತೆ. ಯಾಕಂತ ಹೇಳಿದ್ರೆ ಕಂಟಿನ್ಯೂಸ್ ಆಗಿ ಮಳೆಗಳಾಗ್ತಾ ಇರೋದ್ರಿಂದ ಕೆಲವೊಂದಿಷ್ಟು ಕೆಟಯಾನ್ಸ್ಗಳು ಏನಾಗ್ತಾ ಇರುತ್ತೆ ಅಂತ ಹೇಳಿದ್ರೆ, ಕೆಟಯಾನ್ಸ್ ನೀವು ಜಾಸ್ತಿ ತಲೆ ಕೆಡಿಸ್ಕೊಳಕ್ ಹೋಗ್ಬೇಡ್ರಿ, ಕ್ಯಾಲ್ಸಿಯಂ ಅಂಶ ಕಡಿಮೆ ಆಗ್ತಾ ಇರ್ತದೆ. ಹಂಗಾಗಿ ಕ್ಯಾಲ್ಸಿಯಂ ಅನ್ನು ನಾವ್ ಏನ್ ಮಾಡೋಕ್ಕಾಗ್ತದ, ಕೊಡ್ಬೇಕಾಗ್ತದ. ಈ ಒಂದು ಕ್ಯಾಲ್ಸಿಯಂ ಏನದ ಆ ಒಂದು ಸಸ್ಯದ ಈ ಜೀವಕೋಶಗಳೇನಿರ್ತಾವೋ ಆ ಜೀವಕೋಶಗಳ ಅಭಿವೃದ್ಧಿಗೆ ಕೆಲಸವನ್ನ ಮಾಡ್ತಾ ಹೋಗ್ತದ. ಹಾಗೆ ನೀವೇನಾದ್ರೂ ಸ್ವಲ್ಪ ಆಗಸ್ಟಿಗೆ ಬಂದ್ರಿ ಅಂತ ಹೇಳಿದ್ರೆ ಆ ಒಂದು ಹಂತದಲ್ಲಿ ಏನಾಗ್ತಾ ಇರುತ್ತೆ ಅಂತ ಹೇಳಿದ್ರೆ ಒಂಬಾಳೆಗಳು ಬರುತ್ತೆ. ಒಂಬಾಳೆಗಳು ಬಂದ್ಬಿಟ್ಟು ಆಗ ಕಾಯಿಗಳು ಕಟ್ಟುವಂಥದ್ದನ್ನು ತಾವು ನೋಡ್ತಾ ಹೋಗ್ತೀರಾ. ಈ ಹಂತದಲ್ಲಿ ಕೂಡ ಅಷ್ಟೇನೆ ನಿಮ್ಗೆ ನೈಂಟಿ ನಾಲ್ ಹದಿನೈದು ಕೆಜಿ ಪ್ರತಿ ಎಕರೆಗೆ, ಹಾಗೇನೆ ಎರಡು ಕೆಜಿ ಅಷ್ಟು ಮೆಗ್ನೀಷಿಯಂ ಸಲ್ಫೇಟು, ಮತ್ತೆ ನಿಮ್ಮಲ್ಲಿ ಏನಾದ್ರೂ ಬೋರಾನ್ನ ಕೊರತೆ ಇತ್ತು ಅಂತ ಹೇಳಿದ್ರೆ ದಯವಿಟ್ಟು ತಾವು ಬೋರಾಕ್ಸ್ ಅನ್ನ ಅಪ್ಲಿಕೇಶನ್ ಮಾಡ್ಕೊಳ್ಬಹುದು, ಅಥವಾ ನೀವೇನಾದ್ರೂ ಕ್ಯಾಲ್ಸಿಬಾರ್ ಅಂತ ಒಂದು ಬರ್ತದೆ ಅದನ್ನು ಕೂಡ ತಾವೇನ್ ಮಾಡ್ಬೋದು, ಬಳಕೆಯನ್ನ ಮಾಡ್ಕೊಳ್ಬೋದು. ಈಗ ಮಾಡ್ಕೊಳ್ಳೋದ್ರಿಂದ ತಮ್ಮಲ್ಲಿ ಏನಾಗುತ್ತೆ ಅಂತ ಹೇಳಿದ್ರೆ ಕಾಯಿಗಳು ಕಟ್ಟುವಂತಹ ಪ್ರಮಾಣ ಏನಾಗ್ತಾ ಹೋಗುತ್ತೆ, ಕ್ರಮೇಣವಾಗಿ ಜಾಸ್ತಿ ಆಗೋದನ್ನ ನಾವು ನೋಡ್ತಾ ಹೋಗ್ತೀವಿ. ಇದ್ರ ಜೊತೆನಲ್ಲಿ ತಾವು ತೆಗೆದುಕೊಳ್ಬೇಕಾಗಿರ್ತಕ್ಕಂತಹ ಇನ್ನೊಂದು ತುಂಬಾ ಪ್ರಮುಖವಾದಂತಹ ಮೆಜರ್ ಏನಪ್ಪಾ ಅಂತ ಹೇಳಿದ್ರೆ, ನೀವೇನಾದ್ರೂ ಫಸ್ಟ್ ಕ್ರಾಪ್ ಅನ್ನ ಹಾಕಿದ್ದೀರಾ ಅಥವಾ ಐದು ವರ್ಷ ಆಗಿದೆ ಇವಾಗ ತಾನೇ ಒಂಬಳೆ ಬಂದಿದೆ ಅಂತ ಹೇಳಿದ್ರೆ, ತುಂಬಾ ಸಾರಿ ನಾವು ನೋಡ್ತೀವಿ, ನಾವು ಈ ಇನ್ಫ್ಲೋರೆಸೆನ್ಸ್ ಬೋರರ್ಗಳಂತಕ್ಕಂಥ ಕೀಟಗಳನ್ನು ನೋಡ್ತೀವಿ, ಹಾಗೆ ಸ್ಕೇಲ್ಸ್ ಗಳನ್ನು ನೋಡ್ತೀವಿ. ಹಾಗೆ ತುಂಬಾ ಸಾರಿ ಏನಾಗ್ತಾ ಇರುತ್ತೆ, ಇನ್ಫ್ಲೋರೆಸೆನ್ಸ್ ಕೊಳೆ ರೋಗ ಅಂದ್ರೆ ಈ ಒಂದು ಹಿಂಗಾರ ಕೊಳೆ ರೋಗವನ್ನು ಕೂಡ ನಾವು ಅಬ್ಸರ್ವ್ ಮಾಡ್ತಾ ಇರ್ತೀವಿ ಈ ಒಂದು ಹಂತದಲ್ಲಿ. ಹಾಗಾಗಿ ಅವುಗಳಿಗೆ ಬರ್ದೇ ಇರೋ ರೀತಿ ನೀವೇನ್ ಮಾಡಬೇಕಾಗುತ್ತೆ, ಜೂನ್ ಮತ್ತು ಜುಲೈಯಲ್ಲಿ ಮುಂಗಾರು ಮಳೆಗಳ ಬಿದ್ದ ಸಂದರ್ಭದಲ್ಲಿ ಬೋರ್ಡೋ ಮಿಕ್ಸರ್ನ ಕೊಡುವಂಥದ್ದು ಇರ್ಬೋದು, ಅಥವಾ ಕೆಲವೊಂದಿಷ್ಟು ಸಿಸ್ಟಮಿಕ್ ಇನ್ಸೆಕ್ಟಿಸೈಡ್ಗಳನ್ನ ಥೈಮೆಥಾಕ್ಸಾಮ್ ಆಗಿರ್ಬೋದು, ಇಮಿಡಾಕ್ಲೋಪ್ರಿಡ್ ಆಗಿರ್ಬೋದು, ಅಂತಹ ಕೆಮಿಕಲ್ಗಳನ್ನ ಕೊಡೋದ್ರಿಂದ ಆ ಒಂದು ಕೀಟಗಳ ಬಾಧೆಯನ್ನ ಮತ್ತೆ ಹಿಂಗಾರ ಕೊಳೆ ರೋಗವನ್ನ ತಾವೇನ್ ಮಾಡ್ಬೋದು, ತಪ್ಪಿಸಿ ಕಾಯಿಗಳು ಕಟ್ಟುವಂಥದ್ದನ್ನ ಜಾಸ್ತಿ ಮಾಡ್ಬೋದು. ಅದ್ರ ಜೊತೆನಲ್ಲಿ ನಾನು ಹೇಳ್ದಾಗೆ ಬೋರಾನ್ ಅನ್ನ ಏನ್ ಮಾಡುವಂಥದ್ದು, ಸಿಂಪಡಣೆನ ಕೊಡುವಂಥದ್ದು. One point two percent one point five percent sorry point one five percent ಅಥವಾ ಪಾಯಿಂಟ್ ಟೂ ಪರ್ಸೆಂಟ್ ಅಷ್ಟು ಬೋರಾನ್ ತಾವು ಕೊಡೋದ್ರಿಂದ ಅದನ್ನು ಕೂಡ ತಮ್ಗೆ ಏನ್ ಮಾಡುತ್ತೆ, ಕಾಯಿ ಕಟ್ಟೋದಕ್ಕೆ ಹೆಚ್ಚಿನದಾದಂತಹ ಒಂದು ಸಹಕಾರವನ್ನು ನೀಡ್ತಾ ಹೋಗುತ್ತೆ. ಹಾಗೆ ನೀವು ಸೆಪ್ಟೆಂಬರ್ ತಿಂಗಳಿಗೆ ಬಂದ್ರೆ ಹಾಗೆ ಏನಾಗಿರುತ್ತೆ, ಆ ಒಂದು ಕಾಯಿಗಳು ಬೆಳವಣಿಗೆಯನ್ನ ಪ್ರಾರಂಭ ಮಾಡಿರುತ್ತೆ, ಹೌದಾ? ಆ ಒಂದು ಕಾಯಿಗಳು ಬೆಳವಣಿಗೆಯನ್ನ ಪ್ರಾರಂಭ ಮಾಡಿದ ಸಂದರ್ಭದಲ್ಲಿ ಕೂಡ ಎನ್ ಪಿ ಕೆ ಅಂದ್ರೆ ಸಾರಜನಕ, ರಂಜಕ ಮತ್ತೆ ಪೊಟ್ಯಾಶ್ ಅನ್ನುವಂಥದ್ದು ಯಥೇಚ್ಛವಾಗಿ ಬೇಕಾಗಿರುತ್ತೆ. ಅಲ್ಲಿನೂ ಕೂಡ ತಾವು ಹನ್ನೆರಡು ಕೆಜಿ ಯೂರಿಯಾ, ಎಂಟು ಕೆಜಿ ಎಂ ಎ ಪಿ ಅಂದ್ರೆ ಮಾನೋ ಅಮೋನಿಯಂ ಫಾಸ್ಫೇಟ್ ಅಂತ ಸಿಗುತ್ತೆ, ಅದಾಗಿರ್ಬೋದು, ಅಥವಾ ಹನ್ನೆರಡು ಕೆಜಿ ಅಷ್ಟು ಮ್ಯೂರೇಟ್ ಆಫ್ ಪೊಟ್ಯಾಶ್ ಅನ್ನು ತಾವು ಕೊಡಬಹುದು. ಓಕೆನಾ? ಅದಾದ ನಂತರ ಅದ್ರ ನೆಕ್ಸ್ಟ್ ಮಂತ್ಗೆ ಹೋಗ್ತಾ ಹೋಗ್ತಾ ಹೋದ್ವಿ ಅಂತ ಹೇಳಿದ್ರೆ ಏನಾಗ್ತಾ ಹೋಗುತ್ತೆ, ಕಾಯಿಗಳು ಬಲಿಯೋದಿಕ್ಕೆ ಪ್ರಾರಂಭ ಆಗ್ತದೆ. ಆ ಒಂದು ಹಂತದಲ್ಲಿ ನಾವು ನೈನ್ಟೀನ್ ಅಲ್ಲಿ ಹದಿನೈದು ಕೆಜಿ ಪ್ರತಿ ಎಕರೆಗೆ ಮತ್ತೆ ಕ್ಯಾಲ್ಸಿಯಂ ನೈಟ್ರೇಟ್ ಅನ್ನ ಇಲ್ಲಿ ಈ ಹಂತದಲ್ಲಿ ಮತ್ತೆ ಕೊಡ್ಬೇಕಾಗತ್ತೆ. ಯಾಕಂತ ಹೇಳಿದ್ರೆ ಕ್ಯಾಲ್ಸಿಯಂ ಅನ್ನ ನಾವು ಕೊಡೋದ್ರಿಂದ ಏನಾಗುತ್ತೆ ಅಂತ ಹೇಳಿದ್ರೆ ಕಾಯಿಗಳು ಗಟ್ಟಿ ಬರ್ತಾ ಹೋಗುತ್ತೆ. ಅದ್ರ ಜೊತೆಯಲ್ಲಿ ಏನಾಗುತ್ತೆ, ಆ ಒಂದು ಜೀವಕೋಶಗಳು ಪದರ ಹೊರಪದರ ಏನಿರ್ತೀವಿ, ಹೌದಾ, ಅವರು ಒಂದು ಹೊರಪದರ ಚೆನ್ನಾಗಿ ಗಟ್ಟಿ ಆಗೋದ್ರಿಂದ ಕಾಯಿಗಳು ಒಡ್ಕೊಳ್ಳೋ ಅಂಥದ್ದನ್ನ ನಮ್ಗೆ ಏನ್ ಮಾಡ್ತಾ ಹೋಗುತ್ತೆ, ಕಡಿಮೆ ಮಾಡ್ತಾ ಹೋಗ್ತದೆ. ಓಕೆನಾ? ಹಾಗೆ ಅದಾದ ನಂತರ ನಾವು ನೋಡ್ತಾ ಹೋದ್ವಿ ಅಂತ ಹೇಳಿದ್ರೆ ನವೆಂಬರ್ ತಿಂಗಳಿಗೆ ಬರ್ತಾ ಆಲ್ರೆಡಿ ಹೊಸ ಒಂಬಾಳೆಗಳು ಪ್ರಾರಂಭ ಆಗಿರ್ತದೆ. ಹೊಸ ಒಂಬಾಳೆಗಳು ಬರುವಂತಹ ಸಂದರ್ಭದಲ್ಲಿ ನಾವು ನಾನು ಆಲ್ರೆಡಿ ಹೇಳಿದಾಗೆ ಮೈಕ್ರೋ ನ್ಯೂಟ್ರಿಯೆಂಟ್ಸು ಬೋರಾನ್ ಅನ್ನು ನಾವು ಕೊಡಬೇಕು. ಎರಡು ಕೆ ಜಿಯಷ್ಟು ಬೋರಾನ್ ಪ್ರತಿ ಎಕರೆಗೆ, ಹಾಗೇನೆ ಒಂದು ಹತ್ತು ಕೆ ಜಿಯಷ್ಟು ಎಂ ಒ ಪಿ ಮತ್ತೆ ಹನ್ನೆರಡು ಕೆ ಜಿಯಷ್ಟು ಯೂರಿಯಾವನ್ನು ನಾವು ಕೊಡಬೇಕಾಗ್ತದೆ. ಓಕೆನಾ? ಸಾರಜನಕ ಏನಿದೆ ಅದು ಯಥೇಚ್ಛವಾಗಿ ನಮ್ಮಲ್ಲಿ ಕೊಡ್ತಾ ಇದ್ದಾರೆ. ಯೂರಿಯಾ ಮತ್ತೆ ಡಿ ಎ ಪಿ ಗೊಬ್ಬರ ಬಿಟ್ಟು ಬೇರೆ ಯಾವ ಗೊಬ್ಬರನೂ ಹಾಕ್ತಾ ಇಲ್ಲ. ಪೊಟ್ಯಾಷಿಯಂ ಅಂತ ಒಂದು ಗೊಬ್ಬರ ಐತೆ, ಅದು ರೇಟ್ ಜಾಸ್ತಿ ಅಂತೇಳಿ ಯಾರು ಏನ್ ಮಾಡಲ್ಲ, ಹಾಕಲ್ಲ. ಅದು ಬಿಟ್ರೆ ಜಾಸ್ತಿ ಅಂತಂದ್ರೆ ಕಾಂಪ್ಲೆಕ್ಸು ಕಾಂಪ್ಲೆಕ್ಸು ಅಂತ ಹೇಳಿ ಏನ್ ಮಾಡ್ತಾರೆ, ಯಾವ್ದೋ ಒಂದು ಗೊಬ್ಬರ ಹತ್ತು ಇಪ್ಪತ್ತಾರು ಇಪ್ಪತ್ತಾರು ಅಥವಾ ಡಿ ಎ ಪಿನೋ ತಗೊಂಡೋಗಿ ಗಿಡಕ್ಕೊಂದು ಅರ್ಧ ಕೆಜಿ ಸುರಿದು ಬರ್ತೀರಾ. ಅದನ್ನ ಮೊದಲು ತಪ್ ತಪ್ಪಿಸಿ ಅಥವಾ ನಿಲ್ಸಿ. ಯಾಕಂತ ಹೇಳಿದ್ರೆ ನೀವ್ ಯಾವಾಗ ಸರಿಯಾದಂತಹ ಬ್ಯಾಲೆನ್ಸ್ಡ್ ಫರ್ಟಿಲೈಸರ್ಸ್ ಅನ್ನ ಕೊಡೋದಿಲ್ಲ, ಸಾಕಷ್ಟು ಪ್ರಮಾಣದ ಪೋಷಕಾಂಶಗಳನ್ನ ಕೊಡೋದಿಲ್ಲ, ಆ ಒಂದು ಸಂದರ್ಭದಲ್ಲಿ ನೀವು ಹಾಕಿದಂತಹ ಖರ್ಚು ಕೂಡ ವ್ಯರ್ಥ. ಅದ್ರ ಜೊತೆನಲ್ಲಿ ನಿಮ್ಗೆ ಬರ್ತಕ್ಕಂತಹ ಇಳುವರಿನೂ ಕೂಡ ಏನಾಗ್ತಾ ಹೋಗುತ್ತೆ, ಕ್ರಮೇಣವಾಗಿ ಕಡಿಮೆ ಆಗುವಂಥದ್ದನ್ನ ನಾವು ನೋಡ್ತಾ ಹೋಗ್ತೀವಿ. ಹಾಗೆ ಡಿಸೆಂಬರ್ ತಿಂಗಳಿಗೆ ಬಂದ್ವಿ ಅಂತ ಹೇಳಿದ್ರೆ ಆ ಒಂದು ಹಂತದಲ್ಲಿ ಹೊಸ ಹಿಂಗಾರುಗಳೇನಿತ್ತು ಅದರಿಂದ ಏನಾಗ್ತಾ ಇರುತ್ತೆ, ಕಾಯಿ ಕಟ್ತಾ ಇರುತ್ತೆ. ಆಗ್ಲೂ ಕೂಡ ನಾವು ಒಂದು ಹದಿನೈದು ಕೆಜಿ ಅಷ್ಟು ನೈನ್ಟೀನ್ ಅಲ್ಲ ಮತ್ತೆ ಎರಡು ಕೆಜಿ ಅಷ್ಟು ಮೆಗ್ನೀಷಿಯಂ ಸಲ್ಫೇಟ್ ಅನ್ನು ನಾವು ಕೊಡಬಹುದಾಗಿದೆ. ಓಕೆನಾ? ಹಾಗೆ ಮತ್ತೆ ಮುಂದುವರೆದು ಹೋದ್ರೆ ಜನವರಿ ತಿಂಗಳು, ಜನವರಿ ತಿಂಗಳಲ್ಲೂ ಕೂಡ ಏನಾಗ್ತಾ ಇರುತ್ತೆ, ನಮ್ಗೆ ಕಾಯಿ ಕಟ್ಟೋದನ್ನ ನೋಡ್ತಾ ಇರ್ತೀವಿ. ಹಾಗೇನೆ ಕೆರ್ನ ಡೆವಲಪ್ಮೆಂಟ್ ಆಗೋದನ್ನ ನೋಡ್ತಾ ಇರ್ತೀವಿ. ಅದಾದ ನಂತರ ನಮ್ಗೆ ಏನಾಗುತ್ತೆ, ಬೇಸಿಗೆ ಕಾಲ ಪ್ರಾರಂಭ ಆಗ್ತದೆ. ಓಕೆನಾ? ಬೇಸಿಗೆ ಕಾಲ ಪ್ರಾರಂಭ ಆಯ್ತು ಅಂತ ಹೇಳಿದ್ರೆ ಅಲ್ಲೂ ಕೂಡ ಎಲ್ಲಾ ಪೋಷಕಾಂಶಗಳ ಅವಶ್ಯಕತೆ ಇರ್ತದೆ. ಇದು ನೋಡಿ, ನೀವು ಅಡಿಕೆ ಆಗಿರ್ಬೋದು, ತೆಂಗಾಗಿರ್ಬೋದು, ಯಾವುದೇ ಸಂದರ್ಭದಲ್ಲಿ ತಗೊಳ್ರಿ, ಯಾವುದೋ ಒಂದೋ ಎರಡು ನ್ಯೂಟ್ರಿಯೆಂಟ್ ಇರಂಗಿಲ್ಲ, ಬೇಕಾಗಿ ನಾವು ಬೇಕಾಗಿದೆ ಅಂತ ಹೇಳಂಗಿಲ್ಲ. ಯಾಕಂತ ಹೇಳಿದ್ರೆ ಇದು ಒಂದು ಬಹುವಾರ್ಷಿಕ ಬೆಳೆ, ಮತ್ತೆ ವರ್ಷದ ಯಾವುದೇ ಹಂತದಲ್ಲಿ ನೋಡಿದ್ರು ಕೂಡ ನಿಮ್ಗೆ ಏನಾಗಿರುತ್ತೆ, ಯಾವುದೋ ಒಂದ್ ಎರಡ್ ಮೂರು ಗೊನೆ ಕಾಯಿತು ಅಂತ ಹೇಳಿದ್ರೆ ಒಂದ್ ಒಂದು ಗೊನೆ ಏನಾಗ್ತಾ ಇರುತ್ತೆ, ಆಲ್ರೆಡಿ ನಿಮ್ಗೆ ಹಿಂಗಾರ ಬರುವಂತದನ್ನ ಕಾಣ್ತಾ ಹೋಗ್ತೀವಿ. ಹಾಗೆ ಇರುವುದ್ರಿಂದ ಎಲ್ಲಾ ಹಂತದಲ್ಲಿಯೂ ಕೂಡ ಈ ಎಲ್ಲಾ ಪೋಷಕಾಂಶಗಳು ಬ್ಯಾಲೆನ್ಸ್ಡ್ ಆಗಿ, ಅಂದ್ರೆ ಅಗತ್ಯಕ್ಕೆ ಅನುಗುಣವಾಗಿ ಕೊಡುವಂತಹ ಅವಶ್ಯಕತೆ ಜಾಸ್ತಿ ಇರ್ತದೆ. ಅರ್ಥ ಆಯ್ತಾ? ಹಾಗೇನೆ ನಮ್ಗೆ ಸಮ್ಮರ್ ಅಲ್ಲಿ ಏನಾಗ್ತಾ ಇರುತ್ತೆ, ಟೆಂಪರೇಚರ್ ಫ್ಲಕ್ಚುಯೇಷನ್ಸ್ ಆಗ್ತಾ ಇರುತ್ತೆ, ಮತ್ತೆ ನೀರಿನ ಕೊರತೆಗಳಾಗ್ತಾ ಇರುತ್ತೆ ಕೆಲವೊಂದು ಭಾಗದಲ್ಲಿ, ಅಥವಾ ಇನ್ನು ಕೆಲವೊಂದು ಭಾಗದಲ್ಲಿ ಏನಾಗ್ತಾ ಇರುತ್ತೆ ಅಂತ ಹೇಳಿದ್ರೆ ನೀರು ಇರುತ್ತೆ, ಅದನ್ನ ಸರಿಯಾಗಿ ಬಳಕೆಯನ್ನ ಮಾಡ್ತಾ ಇರೋದಿಲ್ಲ. ಹೌದಾ? ಆ ಹಂತದಲ್ಲಿ ನಾವು ನಟ್ಫಾಲ್ ಅನ್ನ ಜಾಸ್ತಿ ನೋಡ್ತೀವಿ. ಅಂದ್ರೆ ಹಿಂಗಾರುಗಳು ಒಣಗುವಂಥದ್ದು ಇರ್ಬೋದು, ಅಥವಾ ಇವನ್ನ ಈ ಬಟಾಣಿ ಸೈಜಿನ ಕಾಯಿಗಳು ಉದುರುವಂಥದ್ದನ್ನ ನಾವು ನೋಡ್ತಾ ಹೋಗ್ತೀವಿ. ಯಾಕೆ ಅದಕ್ಕೆ ಮೇಜರ್ ಕಾರಣ ಏನು ಅಂತ ಹೇಳಿದ್ರೆ, ಒಂದು ಆ ಒಂದು ಹಂತದಲ್ಲಿ ಆಗ್ತಕ್ಕಂತಹ ಬೋರನ್ನ ಕೊರತೆ, ಎರಡನೇದು ಆ ಒಂದು ಹಂತದಲ್ಲಿ ತಾಪಮಾನಗಳ ವ್ಯತ್ಯಾಸ ಆಗುವಂಥದ್ದು. ಏನಾಗುತ್ತೆ, ನೀವು ನೀರನ್ನ ಸರಿಯಾಗಿ ಕೊಡ್ಲಿಲ್ಲ ಅಂತ ಹೇಳಿದ್ರೆ, ಅಂದ್ರೆ ಇರಿಗೇಷನ್ ಡ್ಯೂರೇಷನ್ ಅನ್ನ ಸರಿಯಾಗಿ ಮೇಂಟೈನ್ ಮಾಡ್ಲಿಲ್ಲ ಅಂತ ಹೇಳಿದ್ರೆ ಆಗ್ಲೂ ಕೂಡ ಏನಾಗುತ್ತೆ, ಉದುರ್ತಾ ಹೋಗುತ್ತೆ. ಸರ್ ಹಾಗಾದ್ರೆ ಇರಿಗೇಷನ್ ಡ್ಯೂರೇಷನ್ ಅಂದ್ರೆ ಏನು ಅಂತೇಳಿ ನೀವೇನಾದ್ರೂ ಕೇಳಿದ್ದೆ ಆದ್ರೆ ಸಿಂಪಲ್, ಈಗ ನೀರ್ ಕೊಡ್ತಾ ಇದ್ದೀರಾ ಅಡಿಕೆ ಗಿಡಕ್ಕೆ, ಅರ್ಧ ಗಂಟೆ ನೀರ್ ಕೊಡ್ರಿ ದಿನಕ್ಕೆ, ಅಥವಾ ಒಂದ್ ಗಂಟೆ ನೀರ್ ಕೊಡ್ರಿ. ಹೌದಾ? ಎಷ್ಟ್ ಲೀಟರ್ ಕೊಡ್ತಾ ಇದೆ, ಎಷ್ಟ್ ಲೀಟರ್ ನೀವು ಕೊಡ್ತಾ ಇದ್ದೀರಾ ಪರ್ ಡೇಗೆ, ಅದೇ ನೀರನ್ನು ಏನ್ ಮಾಡಿ ಎವ್ರಿ ಡೇ ಮೇಂಟೈನ್ ಮಾಡ್ಕೊಂಡು ಹೋಗಿ ಆ ಹಂತಕ್ಕೆ ಅನುಗುಣವಾಗಿ. ಅರ್ಥ ಆಗ್ತಾ ಇದೆ? ನಾನು ಇಲ್ಲಿ ನಿಮ್ಗೆ ಒಂದು ಆ ಎಕ್ಸಾಕ್ಟ್ ನಂಬರ್ ಅನ್ನು ತಗೊಳ್ತಾ ಇಲ್ಲ, ತಪ್ಪು ತಿಳ್ಕೊಬಾರ್ದು ಯಾರನ್ನು ಕೂಡ, ಓಕೆನಾ? ಆ ಒಂದು ಫಲದಲ್ಲಿದ್ದಂಥ ಸಂದರ್ಭದಲ್ಲಿ ನೀರಿನ ಅವಶ್ಯಕತೆ ಬೇರೆ ಇರ್ತದೆ, ಒಂಬಳೆ ಮೇಲಿದ್ದಂಥ ಸಂದರ್ಭದಲ್ಲಿ ನೀರಿನ ಅವಶ್ಯಕತೆ ಬೇರೆ ಇರ್ತದೆ. ಹಾಗೇನೆ ನಿಮ್ಗೆ ನೀವು ಯಾವಾಗ ಕಾಯಿಗಳು ಬಲಿತಾ ಇರುತ್ತೆ ಆ ಹಂತದಲ್ಲಿ ಕೂಡ ನೀರಿನ ಅವಶ್ಯಕತೆ ಬೇರೆ ಇರ್ತದೆ. ಹೌದಾ? ಅದನ್ನ ನೀವು ನೋಡ್ಕೊಂಡು ಮಾಡ್ಬೇಕಾಗ್ತದೆ. ಅದಕ್ಕೆ ನಿಮ್ಮ ಅನುಭವವನ್ನು ಕೂಡ ನೀವು ಬಳಸ್ಬೋದು. ಅಥವಾ fyllo ಅಂತ ಹೇಳಿ ಒಂದು ಕಂಪನಿ ಇದೆ, ಅವ್ರು ಏನ್ ಮಾಡಿದಾರೆ ಅಂತ ಹೇಳಿದ್ರೆ ಇರಿಗೇಷನ್ ಸೆನ್ಸಾರ್ಗಳನ್ನ ಕೊಟ್ಟಿದ್ದಾರೆ. ಓಕೆನಾ? ಅದನ್ನು ಕೂಡ ಬೇಕಿದ್ರೆ ನಾನಿಲ್ಲಿ ತೋರಿಸ್ಬಲ್ಲೆ ಅದನ್ನ. ಓಕೆ, ಈ ಒಂದು ಸ್ಕ್ರೀನ್ ಮೇಲೆ ಏನ್ ಕಾಣ್ತಾ ಇದೆ, ಇದನ್ನ ನ್ಯೂರೋ ಇನ್ಫಿನಿಟಿ ಅಂತಕ್ಕಂಥ ಒಂದು ಡಿವೈಸ್ ಇದೆ. ಹೌದಾ? ಇದು ಬೆಳೆಗಳಿಗೆ ಯಾವ್ಯಾವ ಹಂತದಲ್ಲಿ ಎಷ್ಟೆಷ್ಟು ಪ್ರಮಾಣದ ನೀರನ್ನು ಕೊಡಬೇಕು ಅಕ್ಯುರೇಟ್ ಆಗಿ ನಿಮಗೆ ಸೆನ್ಸಾರ್ ವ್ಯಾಲ್ಯೂಗಳನ್ನು ತಗೊಂಡು ಏನ್ ಮಾಡ್ತಾ ಹೋಗುತ್ತೆ, ಸಹಾಯವನ್ನ ಮಾಡ್ತಾ ಹೋಗ್ತದೆ. ಯಾಕಂತ ಹೇಳಿದ್ರೆ ಅಡಿಕೆಯಲ್ಲಿ ನೀರೊಂದನ್ನ ನೀವು ಸರಿಯಾಗಿ ಮೇಂಟೈನ್ ಮಾಡ್ಕೊಂಡ್ರೆ ಸೆವೆಂಟಿ ಪರ್ಸೆಂಟ್ ಪ್ರಾಬ್ಲಮ್ ಕ್ಲಿಯರ್. ಯಾಕಂತ ಹೇಳಿದ್ರೆ ಹೂಗಳು ಉದುರೋ ಅಂತದ್ದು ಇರ್ಬೋದು, ಕಾಯಿಗಳು ಒಡ್ಕೊಳ್ಳೋ ಅಂತದ್ದು ಇರ್ಬೋದು, ಎಲ್ಲದಕ್ಕೂ ಮೇಜರ್ ಕಾರಣ ನೀರೇನೆ. ಮತ್ತೆ ಈ ಕೊಳೆ ರೋಗ ಎಲ್ಲಾ ಕಡೆ ಜಾಸ್ತಿ ಆಗ್ತಾ ಇದೆ, ನೀವು ನೋಡಿರ್ಬೋದು. ಹೌದಾ? ಯಾವ್ಯಾವ ತೋಟಗಳಿಗೆ ಜಾಸ್ತಿ ತುಂಬಾ ಜಾಸ್ತಿ ಇದೆ ಅಂತ ಹೇಳಿದ್ರೆ ಎಲ್ಲಿ ಸಿಕ್ಕಾಪಟ್ಟೆ ನೀರು ಹರಿಸ್ತಾರೆ ಅಂತ ತೋಟದಲ್ಲಿ ಜಾಸ್ತಿ ಇರ್ತದೆ, ನೀವು ನೋಡಿರ್ಬೋದು. ಹೌದಾ? ಈಗಿರೋದ್ರಿಂದ ನಿಮ್ಗೆ ನೀರಿನ ನಿರ್ವಹಣೆಗೆ ಈ ಒಂದು ಡಿವೈಸ್ ಏನ್ ಮಾಡ್ತಾ ಹೋಗ್ತದ, ಹೆಲ್ಪ್ ಮಾಡ್ತಾ ಹೋಗ್ತದ. ಖಾಲಿ ಇದು ಬಂದು ಎಂಟು ಸಾವಿರ ರೂಪಾಯಿ ಐತ್ರಿ. ಆ ಎರಡು ಗಿಡದ ಅಡಿಕೆ ಗಿಡದ್ದು ದುಡ್ಡು ಐತಿದ, ಅದಕ್ಕೆ ಎಂಟು ಸಾವಿರ ರೂಪಾಯಿ ಯೋಚನೆ ಮಾಡಬೇಡ್ರಿ, ಹಾಕೊಳ್ರಿ. ನಿಮ್ಗೆ ಉತ್ತಮವಾದಂಥ ಇಳುವರಿ ತಗೊಳ್ಳೋದಕ್ಕೆ ಇದು ಸಹಾಯವನ್ನ ಮಾಡ್ತಾ ಹೋಗ್ತದೆ. ಎಸ್ ಸರ್, ಇದು ಬಂದು ನೋಡ್ರಿ, ಐದು ವರ್ಷದ ಕೆಳಗಡೆ ಇರ್ತಕ್ಕಂಥ ಗಿಡಗಳಿಗೆ ಯಾವ್ಯಾವ ರೀತಿಯಾದಂಥ ಪೋಷಕಾಂಶಗಳನ್ನ ಕೊಡಬೇಕು ಅಂತ ಹೇಳಿ ತುಂಬಾ ಕ್ಲಿಯರ್ ಆಗಿ ಕೊಟ್ಟಿದ್ದೇನೆ. ಇಲ್ಲೂ ಕೂಡ ಅಷ್ಟೇನೆ, ಜನವರಿ ತಿಂಗಳಲ್ಲಿ ನಮ್ಗೆ ಅರ್ಲಿ ಗ್ರೋತ್ ಅನ್ನು ನೋಡ್ತೀವಿ. ಅಲ್ಲಿ ಒಂದ್ ಎಂಟು ಕೆಜಿ ಯೂರಿಯಾ ಮತ್ತೆ ಒಂದು ಐದು ಕೆಜಿ ಮಾನೋಅಮೋನಿಯಂ ಫಾಸ್ಫೇಟ್ ಮತ್ತೆ ಒಂದು ಆರು ಕೆಜಿ ಎಂ ಒ ಪಿ ಅಂದ್ರೆ ಮ್ಯೂರೇಟ್ ಆಫ್ ಪೊಟ್ಯಾಷ್ ನಮ್ಗೆ ಬೇಕಾಗ್ತದೆ. ಹಾಗೇನೆ ಫೆಬ್ರವರಿ ತಿಂಗಳಲ್ಲಿ ಬಂತು ಅಂತ ಹೇಳಿದ್ರೆ ಬೆಳವಣಿಗೆ ಹಂತ ಇರ್ತದ, ಆ ಒಂದು ಹಂತದಲ್ಲಿ ಕೂಡ almost same amount of nutrients ಬೇಕಾಗ್ತಾ ಹೋಗ್ತದ. ತಿಂಗಳ ವೈಸ್ ಏನೇನು ಕೊಡಬೇಕು ಏನು ಮತ್ತೆ ಯಾಕೆ ಬೇಕಾಗ್ತದ ಅನ್ನುವಂಥದ್ದು ನಾನು ಆಲ್ರೆಡಿ ಹಿಂದಿನ ವಿಡಿಯೋದಲ್ಲಿ ಹೇಳಿದ್ದೀನಿ, ಹೌದಾ? ಅಲ್ಲಿ ಫಸಲನ್ನ ಓರಿಯೆಂಟೆಡ್ ಆಗಿ ನಾವು ನೋಡ್ತಾ ಹೋಗ್ತೀವಿ. ಇಲ್ಲಿ ನೀವು ನೋಡ್ತಾ ಹೋಗ್ಬೋದು, ಬೇರುಗಳ ಬೆಳವಣಿಗೆಗಿರ್ಬೋದು, ಹಾಗೇನೆ ಕೆನಾಪಿ ಬೆಳವಣಿಗೆಗಿರ್ಬೋದು, ಅಂದ್ರೆ ಎಲೆಗಳ ಬೆಳವಣಿಗೆಗಿರ್ಬೋದು, ಹಾಗೆ ಗಿಡದ ಸರ್ವತೋಮುಖ ಬೆಳವಣಿಗೆಗೆ ಯಾವ್ಯಾವ ಪೋಷಕಾಂಶಗಳು ಎಷ್ಟೆಷ್ಟು ಪ್ರಮಾಣದಲ್ಲಿ ಬೇಕು ಅಂತ ಹೇಳಿ ತುಂಬಾ ಕ್ಲಿಯರ್ ಆಗಿ ಮೆನ್ಷನ್ ಮಾಡಿದೀನಿ. ಇದನ್ನ ಒಮ್ಮೆ ನೋಡ್ಕೊಳ್ರಿ. ಯಾಕಂತ ಹೇಳಿದ್ರೆ ನಾನು ಇದನ್ನೆಲ್ಲ ಎಕ್ಸ್ಪ್ಲೇನ್ ಮಾಡ್ತಾ ಹೋದ್ರೆ ಮತ್ತೆ ಇದು ವಿಡಿಯೋ ಲಾಂಗ್ ಆಗ್ತಾ ಹೋಗುತ್ತಾ, ಯಾರು ನೀವು ನೋಡೋದಿಲ್ಲ, ಓಕೆನಾ? ಇದ್ರ ಜೊತೆನಲ್ಲಿ ಸರ್ ನಾವು ಏನ್ ಮಾಡ್ತೀವಿ ಅಂತಂದ್ರ ನೆಲಕ್ಕೂ ಒಂದಿಷ್ಟು ಗೊಬ್ಬರ ಕೊಡ್ತೀವ್ರಿ, ವಾಟರ್ ಸಾಲ್ಯುಬಲ್ ಒಂದಿಷ್ಟು ಕೊಡ್ಬೇಕ್ರಿ ನಾವು. ಹಂಗಾದ್ರೆ ಯಾವ ಗೊಬ್ಬರ ಕೊಡ್ಬೇಕಾಗ್ತದ ಅಂತ ನೀವೇನಾದ್ರೂ ಕೇಳಿದ್ದೆ ಆದ್ರೆ ಇಲ್ಲಿ ನೋಡ್ರಿ, ಇಲ್ಲಿ ಕೊಟ್ಟೀನ್ರಿ. ಮುಂಗಾರೊಳಗ ಒಂದೊಂದು ಗಿಡಕ್ಕ ಹನ್ನೆರಡರಿಂದ ಹದಿನೈದು ಕೆಜಿ ಅಷ್ಟು ದನದ ಗೊಬ್ಬರ ಹಾಕೊಳ್ರಿ, ಅಥವಾ ಒಂದ್ ಐದರಿಂದ ಆರು ಕೆಜಿ ಅಷ್ಟು ನೀವು ಎರೆಹುಳದ ಗೊಬ್ಬರ ಹಾಕೊಳ್ರಿ, ಅಥವಾ ಒಂದು ಹತ್ತರಿಂದ ಹನ್ನೆರಡು ಕೆಜಿ ಅಷ್ಟು ಕುರಿ ಗೊಬ್ಬರ ಹಾಕೊಳ್ರಿ, ಓಕೆನಾ? ಅದ್ರ ಜೊತೆನಲ್ಲಿ ಒಂದು ಗಿಡಕ್ಕೆ ಒಂದು ಕೆಜಿ ನೀವೇನ್ ಮಾಡ್ಬೇಕು, ಬೇವಿನ ಹಿಂಡಿ ಹಾಕ್ಬೇಕು ಅಥವಾ ಬೇವಿನ ಪೌಡರ್ ಹಾಕ್ಬೇಕು, ಓಕೆ. ಹಾಗೇನೆ ಯೂರಿಯಾ ಎಸ್ ಎಸ್ ಪಿ ಮತ್ತೆ ಎಂ ಒ ಪಿ ಇದು ಒನ್ ಇಯರ್ ಡೋಸೇಜ್ ಅಂದ್ರೆ ಬೇಸಲ್ ಡೋಸ್ ಕೊಟ್ಟಿನ ಅಷ್ಟೇ ರೀ ನೀವು, ಓಕೆ. ಒಂದ್ ನೂರೈವತ್ತು gram urea, S S P ಬಂದು ಅಂದ್ರೆ ಸಿಂಗಲ್ ಸೂಪರ್ ಫಾಸ್ಫೇಟ್ ಒಂದು ನೂರ ಇಪ್ಪತ್ತೈದು ಗ್ರಾಮು, ಮ್ಯೂರೇಟ್ ಆಫ್ ಪೊಟ್ಯಾಶ್ ಬಂದು ಮುನ್ನೂರ ಐವತ್ತು ಗ್ರಾಮ್, ಓಕೆನಾ? ಇಷ್ಟನ್ನು ಹಾಕೊಳ್ರಿ. ಹಾಗೇನೆ ಜಿಪ್ಸಮ್ ಅನ್ನುವಂಥದ್ದು ಇನ್ನೂರು ಗ್ರಾಮ್. ಇದು ಜಿಪ್ಸಮ್ ಎಲ್ಲಾ ಮಣ್ಣುಗಳಲ್ಲಿ ಬೇಕು ಅಂತ ಇಲ್ಲ, ಯಾವ ಯಾವ ಭಾಗದಲ್ಲಿ ಯಥೇಚ್ಛವಾಗಿ ಮಳೆಗಳು ಜಾಸ್ತಿ ಇರ್ತದ ಆ ಒಂದು ಭಾಗದೊಳಗೆ ಮಾತ್ರ ಹಾಕೊಳ್ರಿ, ಅದು ನಿಮ್ಗ ಸಾಕಾಗ್ತದ, ಓಕೆನಾ? ಹಂಗ ನೀವೇನಾದ್ರೂ ಅದ್ರ ಜೊತೆನಲ್ಲಿ ನೀವು ಸಪ್ಲಿಮೆಂಟ್ ಆಗಿ ವಾಟರ್ ಸಾಲ್ಯುಬಲ್ಸ್ ಯೂಸ್ ಮಾಡ್ತಾ ಇದೀರ ಅಂತ ಹೇಳಿದ್ರೆ ಎವ್ರಿ ಮಂತ್ ನೀವು ಅದನ್ನ ಎರಡು ಭಾಗನಾದ್ರೂ ಮಾಡ್ಕೊಳ್ರಿ ಅಥವಾ ನಾಲ್ಕು ಭಾಗನಾದ್ರೂ ಮಾಡ್ಕೊಳ್ರಿ. ನೈನ್ಟೀನ್ ಅಲ್ಲಿ ಹದಿನೈದು ಕೆಜಿ ಹತ್ ಸಾರಿ ಎಂಟರಿಂದ ಹತ್ತು ಕೆಜಿ ಪ್ರತಿ ಎಕರೆಗೆ ತಾವು ವಾಟರ್ ಸಾಲ್ಯುಬಲ್ಸ್ ಅನ್ನ ಕೊಡ್ತಾ ಹೋಗ್ರಿ. ಅದ್ರ ಜೊತೆನಲ್ಲಿ ಮಿನಿಮಮ್ ಬರೀ ವಾಟರ್ ಸಾಲ್ಯುಬಲ್ಸ್ ಕೊಡ್ತಾ ಇದ್ದೀರಾ ಅಂತ ಹೇಳಿದ್ರೆ ತಿಂಗಳಿಗೆ ಒಂದ್ ಸಾರಿನಾದ್ರೂ ಮೈಕ್ರೋ ನ್ಯೂಟ್ರಿಯೆಂಟ್ಸ್ ಅನ್ನ ರನ್ ಮಾಡ್ಕೊಳ್ಳಿ. ಒಂದು ಪಾಯಿಂಟ್ ತ್ರೀ ಪರ್ಸೆಂಟ್ ಅಷ್ಟು, ಅಂದ್ರೆ ತ್ರೀ ಗ್ರಾಮ್ ಪರ್ ಲೀಟರ್. ಹಲವಾರು ಕಂಪ್ನಿಗಳದಿದೆ, ನೀವು ಯಾವ ಬ್ರ್ಯಾಂಡ್ ಅನ್ನ ತಗೊಳ್ತೀರಾ ಅದ್ರ ಲೇಬಲ್ ಎಷ್ಟಿದೆ ಅದನ್ನ ನೋಡ್ಕೊಂಡು ನೀವೇನ್ ಮಾಡ್ಬೇಕಾಗ್ತದ, ವಾಟರ್ ಸಾಲ್ಯುಬಲ್ ಫರ್ಟಿಲೈಸರ್ಸ್ ಅನ್ನ ಕೊಡ್ಬೇಕಾಗ್ತದ. ಇದಾದ ನಂತರ ಇಲ್ಲಿ ತಮ್ ಕೊಡುವಂತಹ ಒಂದು ಕಿರು ಸಂದೇಶ ಏನಪ್ಪಾ ಅಂತ ಹೇಳಿದ್ರೆ, ಇಲ್ಲಿ ನಾನು ಮಾಡಿರುವಂತಹದ್ದು ಮೋಸ್ಟ್ಲಿ ಆ ನಿಮ್ಗೆ ಈ ಮಲೆನಾಡು ಭಾಗ ಮತ್ತೆ ಅರೆಮಲೆನಾಡು ಭಾಗ, ಶಿವಮೊಗ್ಗ, ದಾವಣಗೆರೆ ಈ ಭಾಗದಲ್ಲಿ ಏನ್ ಅಡಿಕೆ ಬೆಳಿತೀರ, ತುಮಕೂರು, ಇವರಿಗೆ ತುಂಬಾ ಮೋಸ್ಟ್ ಸೂಟಬಲ್ ಆಗ್ತದ. ಓಕೆನಾ? ಅಲ್ಲೇ ನಿಮ್ಮಲ್ಲಿ ಏನಾದ್ರೂ ಮಳೆಗಳ ಕೊರತೆ ಇದೆ ಅಂತ ಹೇಳಿದ್ರೆ ಅಥವಾ ಇನ್ನೂ ಹೆಚ್ಚಾದಂತ ಮಳೆಗಳಿದೆ ಅಂತ ಹೇಳಿದ್ರೆ ಒಮ್ಮೆ ಮಣ್ಣಿನ ಪರೀಕ್ಷೆಯನ್ನ ಮಾಡಿಸಿ, ಮಣ್ಣಿನ ಪರೀಕ್ಷೆಯನ್ನ ಮಾಡಿಸಿ ಆ ಒಂದು ರಿಪೋರ್ಟಿನ ಆಧಾರದ ಮೇಲ್ಗಡೆ ಯಾವ್ಯಾವ ಪೋಷಕಾಂಶಗಳು ಕಡಿಮೆ ಇದೆ ಅದನ್ನ ಒಂದು ಇಪ್ಪತ್ತೈದು ಪರ್ಸೆಂಟ್ ಜಾಸ್ತಿ ಮಾಡ್ಕೊಳ್ರಿ, ಯಾವ್ಯಾವ ಜಾಸ್ತಿ ಅದಾವು ಅದನ್ನ ಒಂದು ಇಪ್ಪತ್ತೈದು ಪರ್ಸೆಂಟ್ ಕಡಿಮೆ ಮಾಡ್ಕೊಳ್ರಿ. ಹಂಗ ಬ್ಯಾಲೆನ್ಸ್ಡ್ ನ್ಯೂಟ್ರಿಯೆಂಟ್ಸ್ ಅನ್ನ ನೀವು ಕೊಡ್ತಾ ಹೋದ್ರಿ ಅಂತ ಹೇಳಿದ್ರೆ ಅಡಿಕೆನಲ್ಲಿ ಉತ್ತಮವಾದಂತಹ ಇಳುವರಿಯನ್ನ ನೀವು ತಗೊಳ್ಬಹುದು. ಅದಕ್ಕೆ ಯಾವುದೇ ರೀತಿಯಾದಂಥ ತೊಂದರೆ ಇಲ್ಲ. ಅದ್ರ ಜೊತೆನಲ್ಲಿ ನಾನು ಹೇಳ್ದಾಗೆ ನೀವೇನಾದ್ರೂ ಆ ನ್ಯೂರೋ ಇನ್ಫಿನಿಟಿ ಅಂತಕ್ಕಂತಹ ಒಂದೇ ಒಂದು ಡಿವೈಸ್ ಅನ್ನ ತಾವು ಹಾಕ್ಸ್ಕೊಂಡ್ರಿ ಅಂತ ಹೇಳಿದ್ರ ಇಷ್ಟೆಲ್ಲ ಫಜೀತಿ ಪಡೋ ಅವಶ್ಯಕತೆನೇ ಇಲ್ಲ. ನೀರಿಂದು ನಿಮ್ಗೆ ಸೆನ್ಸಾರ್ದೊಳಗೆ ತೋರಿಸ್ತದ, ಮೊಬೈಲ್ ಒಳಗೆ ನೋಡ್ತದ, ನಿಮ್ಗೆ ಯಾವಾಗ ನೀರ್ ಕಡಿಮೆ ಆಗ್ತದ ನಿಮ್ಗೆ ಅದೇ ಮೆಸೇಜ್ ಕೊಡ್ತದ. ನೀವೇ ಏನ್ ಮಾಡ್ಬೋದು ನೋಡ್ಕೊಂಡು ಆಟೋಮೆಟಿಕ್ ಆಗಿ ನೀರನ್ನ ಬಿಟ್ಕೊಳ್ಬೋದು. ಯಾವಾಗ ನೀವು ನೀರ್ ಜಾಸ್ತಿ ಕೊಡ್ತಾ ಹೋಗ್ತೀರಿ, ನೀರ್ ಜಾಸ್ತಿ ಆಯ್ತು ಅಂದ ತಕ್ಷಣ ಅದೇನೆ ಏನ್ ಮಾಡ್ತದ ನಿಮ್ಗೆ ಮೆಸೇಜ್ ಕಳಿಸ್ತದ. ಅವಾಗ ಮತ್ತೆ ನೀರ್ ಆಫ್ ಮಾಡಿದ್ರಿ ಅಂತಂದ್ರ ಎಷ್ಟ್ ಬೇಕು ಅಷ್ಟ್ ನೀರ್ ಹೋಗ್ತಿರ್ತದ. ಹಾಗೇನೆ ಎರಡನೇದು ನಿಮ್ಗೆ ಗೊಬ್ಬರ ಕೊಡುವಂಥದ್ದು, ಹೌದಾ? ಇಲ್ಲಿ ತಿಂಗಳ ತಿಂಗಳ ಏನ್ ಕೊಡ್ಬೇಕು ಏನು ಅನ್ನೋದು ನೋಡಿದ್ರಿ. ಆದ್ರೆ ನಿಮ್ಮ ವಾತಾವರಣಕ್ಕೆ ಅನುಗುಣವಾಗಿ, ಹೌದಾ, ಎಷ್ಟ್ ಕೊಡ್ಬೇಕು ಅನ್ನುವಂಥದ್ದು ಡಿಸೈಡ್ ಮಾಡೋ ಸ್ವಲ್ಪ ಕಷ್ಟ ಆಗ್ತದ ನೀವು ಮಣ್ಣು ಪರೀಕ್ಷೆ ಮಾಡಿಸ್ಲಿಲ್ಲ ಅಂದ್ರೆ. ಅದೇ ರೀತಿ ನೀವೇನಾದ್ರೂ ಮಣ್ಣು ಪರೀಕ್ಷೆ ಮಾಡಿ ಈ ಒಂದು ಡಿವೈಸ್ ಒಳಗೆ ನೀವು ಅಪ್ಲೋಡ್ ಮಾಡಿದ್ರ ಅಂತಂದ್ರ ಅದೇನ್ ಮಾಡ್ತದ, ಆಟೋಮೆಟಿಕ್ ಆಗಿ ನಿಮ್ಗೆ ನಿಮ್ಮ ಮೊಬೈಲ್ದೊಳಗೇನೆ ಏನ್ ಮಾಡ್ತದ್ರಿ, ನಿಮ್ಮ ಮೊಬೈಲ್ದೊಳಗೇನೆ ಆ ಸೆನ್ಸರ್ಗಳ ವ್ಯಾಲ್ಯೂಗಳನ್ನ ತೋರಿಸ್ತಾ ಹೋಗ್ತದ. ಅದನ್ನು ನೋಡ್ಕೊಂಡು ಈ ರೀತಿಯಾಗಿ ನೀವೇನ್ ಮಾಡ್ಬೋದ್ರಿ, ಯಾವ್ಯಾವ ಗೊಬ್ಬರ ಕೊಡ್ಬೇಕಾಗ್ತದ ಅದನ್ನ ಹಂತ ಹಂತವಾಗಿ ನೀವೇನೆ ಕೊಟ್ಕೊಂಡು ಹೋಗ್ಬೋದು. ಅಷ್ಟೇನೆ ಅಲ್ದನೆ ನಿಮ್ಗೆ ಏನು ಡಿವೈಸ್ ಹಾಕ್ಸ್ಕೊಂಡಿರ್ತಾರ, ಹಾಕ್ಸ್ಕೊಂಡಾಗಿಂದ ನಿಮ್ ಬಲ್ಲಿ ಎಲ್ಲಿ ತನ ಆ ಡಿವೈಸ್ ಇರ್ತದ ಅಲ್ಲಿ ತನ ಏನ್ ಮಾಡ್ತಾರ ಅಂತಂದ್ರೆ ಸರ್ವಿಸ್ ಫ್ರೀ ಕೊಡ್ತಾರ್ರಿ ಒಂದು. ಎರಡನೇದು ಇದ್ರಾಗ ಧರ್ತಿ ಅಂತೇಳಿ ಒಂದು ಎ ಅಪ್ಲಿಕೇಶನ್ ಅದ್ರಿ. ಈ ಧರ್ತಿ ಅನ್ನುವಂಥದ್ದು ಎ ಅಪ್ಲಿಕೇಶನ್ ಏನ್ ಮಾಡ್ತದ, ನಿಮ್ ಯಾವುದೇ ಪ್ರಶ್ನೆ ಇರ್ಲಾಕ, ಬೆಳೆಗಳ ಬಗ್ಗೆ ಇರ್ಲಾಕ, ಅಥವಾ ನೀವು ನೀರ್ ಕೊಡೋದಿರ್ಬೋದು, ರೋಗದಿರ್ಬೋದು, ಏನೇ ಇರ್ಬೋದು, ಅದನ್ನ ನೀವು ಒಮ್ಮೆ ಪ್ರಶ್ನೆ ಕೇಳಿದ್ರಂತಂದ್ರ ಅದೇನ್ ಮಾಡ್ತದ್ರಿ, ಆಟೋಮೆಟಿಕ್ ಆಗಿ ನಿಮ್ಗೆ ಏನ್ ಮಾಡ್ತದ, ಮಾಹಿತಿಗಳನ್ನ ಕೊಡ್ತಾ ಹೋಗ್ತದ. ಹೆಂಗ ಕೊಡೋದ್ರಿಂದ ಏನಾಗ್ತದಪ್ಪ ಅಂತ ಹೇಳಿದ್ರ ನಿಮ್ಗೆ ಇನ್ನೊಬ್ಬನ ಕೇಳುವಂತ ಅವಶ್ಯಕತೆನೇ ಬರಂಗಿಲ್ಲ. ನಿಮ್ ಕೈಯಲ್ಲಿರೋ ಮೊಬೈಲ್ದೊಳಗ ನೀವೇನ್ ಮಾಡ್ಬೋದು, ಎಲ್ಲಾನು ಕೂಡ ಕೇಳಿಸ್ಕೊಳ್ಬೋದಿರ್ತದ, ಸರಿನಾ? ಅದ್ರ ಜೊತೆನಲ್ಲಿ ಈ fyllo ಕಂಪ್ನಿದೊಳಗೆ ಇನ್ನೊಂದು ತುಂಬಾ ಒಳ್ಳೆ ಫೀಚರ್ ಏನಪ್ಪಾ ಅಂತಂದ್ರ, ನೀವು ಯಾವುದೇ ಸಮಯದೊಳಗೆ ಟ್ವೆಂಟಿ ಫೋರ್ ಇಂಟು ಸೆವೆನ್ ಅವ್ರ ಎಕ್ಸ್ಪರ್ಟ್ಗಳ ಹತ್ರ ಮಾತಾಡ್ಬೋದ್ರಿ. ಆ ಕಂಪನಿಗಳೊಳಗ ಅಗ್ರೋನಮಿಸ್ಟ್ಗಳು ಇರ್ತಾರೋ, ಪೆಥಾಲಜಿಸ್ಟ್ಗಳು, ರೋಗಶಾಸ್ತ್ರಜ್ಞರು ಇರ್ತಾರೋ, ಕೀಟಶಾಸ್ತ್ರಜ್ಞರು ಇರ್ತಾರೋ, ಅವ್ರ ಬಲ್ಲಿ ನೀವು ಯಾವಾಗ ಬೇಕಾದ್ರೆ ಏನ್ ಮಾಡ್ಬೋದ್ರಿ, ಮಾತಾಡ್ಬೋದಿರ್ತದ. ಹಿಂಗ ಮಾತಾಡೋದ್ರಿಂದ ನಿಮ್ಮ ಮತ್ತೆ ವಿಜ್ಞಾನದ ನಡುವಿನ ಈ ಒಂದು ಅಂತರ ಏನದರಿ ಅದು ಕಡಿಮೆ ಆಗ್ತಾ ಹೋಗ್ತದ. ನಿಮ್ಮ ಸ್ಮಾರ್ಟ್ ಫಾರ್ಮಿಂಗ್ ಇಲ್ಲಿಂದ ಪ್ರಾರಂಭ ಆಗ್ತದ. ಇಷ್ಟನ್ನು ಹೇಳ್ತಾ ಈ ಒಂದು ವಿಡಿಯೋನ ಅಂತ್ಯ ಮಾಡ್ತಾ ಇದ್ದೀನಿ. ಅದ್ರ ಜೊತೆನಲ್ಲಿ ಇನ್ನು ಯಾವುದೇ ವಿಷಯಗಳ ಬಗ್ಗೆ ತಮಗೆ ಮಾಹಿತಿ ಬೇಕಿತ್ತಂತ ಹೇಳಿದ್ರ ಖಂಡಿತವಾಗಿಯೂ ಕಮೆಂಟ್ ಅಲ್ಲಿ ತಿಳಿಸ್ರಿ. ಆ ಒಂದು ವಿಡಿಯೋಗಳು ಆ ಒಂದು ವಿಷಯದ ಬಗ್ಗೆ ವಿಡಿಯೋವನ್ನ ಮಾಡುವಂತ ಒಂದು ಪ್ರಯತ್ನವನ್ನು ಮಾಡ್ತೀನಿ. ಇಲ್ಲಿ ನಾನು ಹೇಳುವ ಹೇಳುವಂತಹ ಒಂದೊಂದು ಮಾಹಿತಿನೂ ಕೂಡ ತುಂಬಾ ಇಂಪಾರ್ಟೆಂಟ್ ಇರ್ತದ. ಮತ್ತೆ ಇನ್ನೊಂದೇನಂತ ಹೇಳಿದ್ರ ಎಲ್ಲನೂ ಕೂಡ ಅಥೆಂಟಿಕೇಟೆಡ್ ಸೋರ್ಸ್ ಇಂದ ಇರ್ತದ, ಯಾವುದನ್ನು ಕೂಡ ಗಾಳಿಲಿ ಹೇಳುವಂತ ಮಾತಿಲ್ಲ. ಓಕೆನಾ? ಒಬ್ಬ ವಿಜ್ಞಾನದ ವಿದ್ಯಾರ್ಥಿಯಾಗಿ ವಿಜ್ಞಾನವನ್ನು ಉಳಿಸುವಂತ ಒಂದು ಪ್ರಯತ್ನವನ್ನು ಮಾಡ್ತಾ ಇದ್ದೀನಿ. ನಾವು ಕಲ್ತಂತಹ ಒಂದಿಷ್ಟು ವಿದ್ಯೆ ರೈತರುಗಳಿಗೆ ಅನುಕೂಲ ಆಗ್ಲಿ ಅನ್ನುವಂಥದ್ದು ಒಂದೇ ಒಂದು ಆಶೆ ಇಟ್ಕೊಂಡು ಇದು ಮಾಡತ್ತೀನಿ ವಿನಃ ಯಾವುದೇ ಆಶೆ ಇಲ್ಲ. ಓಕೆ, ಯಾವ್ಯಾವ್ದೋ ವಿಡಿಯೋಗಳು ನೋಡ್ತೀರಿ, ಸುಮ್ಮ ಕುಂತು ಇನ್ಸ್ಟಾಗ್ರಾಮ್ ರೀಲ್ಸ್ ಓದ್ತಾ ಇರ್ತೀರಿ, ಅವುಗಳು ನೋಡ್ತಾ ಇರ್ತೀರಿ, ದಿನಕ್ಕೆ ನೂರ ನೂರು ಜನಕ್ಕೆ ಶೇರ್ ಮಾಡ್ತಾ ಇರ್ತೀರಿ. ಹಾ, ಯಾರೋ ಒಬ್ಳು ಬಿಚ್ಕೊಂಡು ಕುಡಿಯುವಂಥ ವಿಡಿಯೋಗಳು ನೋಡ್ತಾ ಇರ್ತೀರಿ. ಅವೆಲ್ಲ ಬಿಡ್ರಿ, ಒಂದಿಷ್ಟು ಅಗ್ರಿಕಲ್ಚರ್ ಮನ್ಸು ಕೊಟ್ಟು ಮಾಡ್ರಿ, ಎಲ್ಲ ಚಲೋ ಆಗ್ತದ. ನಿಮ್ಗೆ ಯಾವುದೇ ಸಂದರ್ಭದೊಳಗ ಏನೇ ಮಾಹಿತಿ ಬೇಕಿತ್ತಂದ್ರು ಜಸ್ಟ್ ಒಂದು ಕಾಂಟ್ಯಾಕ್ಟ್ ಇರ್ತದಲ್ಲಿ, ಮಾಡ್ರಿ, ಮಾತಾಡೋಮು, ನಿಮ್ಮ ಸಮಸ್ಯೆಗಳಿಗೆ ಪರಿಹಾರ ಪಡೆಯುವಂಥ ಒಂದು ಪ್ರ ಪ್ರಯತ್ನವನ್ನ ಮಾಡೋಣ. ಧನ್ಯವಾದಗಳು. ನಾನೇನಾದ್ರೂ ತಪ್ಪಾಗಿ ಮಾತಾಡಿದ್ರೆ ಯಾರೂ ತಪ್ಪು ತಿಳ್ಕೊಬಾರ್ದು. ಧನ್ಯವಾದಗಳು.